ಇತ್ತೀಚೆಗಷ್ಟೇ ನಮ್ಮನ್ನ ಅಗಲಿದ ಬಹಳ ಹಿರಿಯ ಕಲಾ ಕವಿಗಳಾಗಿದ್ದಂಥ ಎಚ್ ಎಸ್ ವಿ ಸರ್ ಅವರ ಒಂದು ರಚನೆ, ಬಹಳ ಪ್ರಸಿದ್ಧವಾದ ರಚನೆ, ಲೋಕದ ಕಣ್ಣಿಗೆ ರಾಧೆಯು ಕೂಡ. ಈ ಹಾಡನ್ನ ಕಂಪೋಸ್ ಮಾಡಿರೋದು ನನ್ನ ಗುರುಗಳಾದ ಡಾಕ್ಟರ್ ಸುನೀತಾ ಚಂದ್ರಕುಮಾರ್ ರವರು. ಹಾಗೆಯೇ ಈ ಸಂಯೋಜನೆ ಬಹಳ ಪ್ರಿಯವಾದದ್ದು ಸರ್ಗೆ. ಸೊ ಹಾಗಾಗಿ ಲೋಕದ ಕಣ್ಣಿಗೆ. ಕಣ್ಣು ಆ ಪ್ರೀತಿಯು ನೀಡಿದ ಕಣ್ಣು ಲೋಕದ ಕಣ್ಣಿಗೆ, ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಎಲ್ಲರಂತೆ ಒಂದು ಹೆಣ್ಣು ಒಂದು ಹೆಣ್ಣು, ನನಗೋ ಆಕೆ ನನಗೋ ಆಕೆ ನನಗೋ ಆಕೆ, ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು. ತಿಂಗಳ ರಾತ್ರಿ ತೊರೆಯ ಸಮೀಪ ಉರಿದರೆ ಯಾವುದು ದೀಪ, ತಿಂಗಳ ರಾತ್ರಿ ತೊರೆಯ ಸಮೀಪ ಉರಿದರೆ ಯಾವುದು ದೀಪ, ಯಾರೋ ಮೋಹನ ಯಾವ ರಾಧೆಗೋ, ಯಾರೋ ಮೋಹನ ಯಾವ ರಾಧೆಗೋ ಪಡುತ್ತಿರುವಳು ಪರಿತಾಪ ತಾಪ ಪರಿತಾಪ ಕಣ್ಣು ಪ್ರೀತಿಯು ನೀಡಿದ ಕಣ್ಣು. ನಾನು ನನ್ನದು ನನ್ನವರೆಂಬುವ ಹಲವು ತೊಡಕುಗಳ ಮೀರಿ ನಾನು ನನ್ನದು ನನ್ನವರೆನ್ನುವ ಹಲವು ತೊಡಕುಗಳ ಮೀರಿ ಧಾವಿಸಿ ಸೇರಲು ಬೃಂದಾವನವ, ಧಾವಿಸಿ ಸೇರಲು ಬೃಂದಾವನವ, ರಾಧೆ ತೋರುವಳು ದಾರಿ ಕಣ್ಣು, ಪ್ರೀತಿಯು ನೀಡಿದ ಕಣ್ಣು. ಪ್ರವಾಹ ಮಹಾಪ್ರವಾಹ ಪ್ರವಾಹ ಮಹಾಪ್ರವಾಹ, ತಡೆಯುವರಿಲ್ಲ ತಡೆಯುವರಿಲ್ಲ, ಪಾತ್ರವಿರದ ತೊರೆ ಪ್ರೀತಿ, ಪಾತ್ರವಿರದ ತೊರೆ ಪ್ರೀತಿ, ತೊರೆದರು ತನ್ನ ತೊರೆಯದು ಪ್ರಿಯನ, ತೊರೆದರು ತನ್ನ ತೊರೆಯದು ಪ್ರಿಯನ, ರಾಧೆಯ ಪ್ರೀತಿಯ ರೀತಿ, ರಾಧೆಯ ಪ್ರೀತಿಯ ರೀತಿ, ಇದು ರಾಧೆಯ ಪ್ರೀತಿಯ ರೀತಿ, ಇದು ರಾಧೆಯ ಪ್ರೀತಿಯ ರೀತಿ. Thank you.
ವೇದಿಕೆ ಕಡೆಯಿಂದ ಗೌರವ ಸಮರ್ಪಣೆ ಮಾಡಲು ತನುಶ್ರೀರವರನ್ನು ಇಲ್ಲೇ ಇರಬೇಕು ಎಂದು ಕೇಳಿಕೊಳ್ಳುತ್ತೇನೆ. ನಿಮ್ಮ ಮನದಾಳದಿಂದ ಹಾಡಿರುವ ಹಾಡು ನಮ್ಮೆಲ್ಲರ ಮನಸ್ಸಿಗೆ ಪ್ರೀತಿಯ ಸಂಗೀತ ನೀಡಿದ ತನುಶ್ರೀರವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.